ಭಾರತದ ರಾಷ್ಟ್ರೀಯ ಪ್ರಾಣಿಯಾಗಿ ಹುಲಿಯನ್ನು ಆಯ್ಕೆ ಮಾಡಿಕೊಂಡಿರುವುದಕ್ಕೆ ಕಾರಣಗಳೇನು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಕಾಡಿನ ರಾಜ್ಯ ಸಿಂಹ ಸಿಂಹವಿರುವಾಗ ಭಾರತದ ರಾಷ್ಟ್ರೀಯ ಪ್ರಾಣಿಯಾಗಿ ಹುಲಿಯನ್ನು ಯಾಕೆ ಆಯ್ಕೆ ಮಾಡಲಾಯಿತು? ಹೀಗೊಂದು ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಆದರೆ ನಮ್ಮೆಲ್ಲರ ಸಣ್ಣವರಿಂದಾಗಲೇ ಶಿಕ್ಷಕರು ರಾಷ್ಟ್ರೀಯ ಪ್ರಾಣಿ ಹುಲಿ ಅಥವಾ ಬೆಂಗಾಲ್ ಟೈಗರ್ ಎಂದೇ ಹೇಳಿಕೊಟ್ಟದ್ದು. ಈ ಪ್ರಾಣಿಯನ್ನು ಯಾಕೆ ಆಯ್ಕೆ ಮಾಡಲಾಯಿತು ಎನ್ನುವುದರ ಪ್ರಶ್ನೆ ನಾವು ಕೇಳಲೇ ಇಲ್ಲ. ಆದರೆ ಹುಲಿಯ ಹುಲಿಯು ತನ್ನ ಸೌಂದರ್ಯ ಹಾಗೂ ಶಕ್ತಿಶಾಲಿಯನ್ನು ಕಾರಣವೇ ರಾಷ್ಟ್ರ ಪ್ರಾಣಿಯಾಗಿ ಎಂದುಕೊಂಡಿದ್ದೇವೆ. ಆದರೆ ಈ ಪ್ರಾಣಿಯ ಆಯ್ಕೆ ಹಿಂದಿರುವ ಕಾರಣಗಳೇನು ಅಂತ ನೋಡೋಣ. ಪ್ರಾಣಿಯಾಗಿ ಹುಲಿಯನ್ನು ಆಯ್ಕೆ ಮಾಡಿಕೊಂಡಿರುವುದರ ಹಿಂದಿನ ಕಾರಣ ಏನಂತೇಳಿದರೆ, ಹೌದು, ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೆ ಭಾರತದ ರಾಷ್ಟ್ರೀಯ ಪ್ರಾಣಿಯಾಗಿ ಇದ್ದಿದ್ದು ಕಾಡಿನ ರಾಜ್ಯ ಸಿಂಹ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಭಾರತವು ಅಧಿಕೃತವಾಗಿ ಬೆಂಗಾಲ್ ಟೈಗರನ್ನು ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಿಸಿತು. ಹುಲಿ ಅತ್ಯಂತ ಶಾಲಿ ಶಕ್ತಿ ಶಕ್ತಿಶಾಲಿ ಎನ್ನುವುದು ಮಾತ್ರ ಇದಕ್ಕೆ ಕಾರಣವಾಗಿಲ್ಲ. ಈ ಪ್ರಾಣಿ ಸುಂದರ್ಬನ್ನಿಂದ ಪಶ್ಚಿಮ ಘಟ್ಟದವರೆಗೆ ಕಾಣಸಿಗುತ್ತದೆ. ಇದು ಜೈವಿಕ ವೈವಿಧ್ಯತೆಯಲ್ಲಿ ಹುಲಿಯ ರಾಷ್ಟ್ರೀಯ ಏಕತೆಯ ಸಂಕೇತವಾಗಿದೆ. ಇನ್ನು ಹುಲಿಯ ಸಂಖ್ಯೆಯು ಕಡಿಮೆಯಾಗುತ್ತಿರುವುದರಿಂದ ಅದನ್ನು ರಕ್ಷಿಸುವ ಉದ್ದೇಶದಿಂದ ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಐತಿಹಾಸಿಕ ಪ್ರಾಜೆಕ್ಟ್ ಟೈಗರ್ ಅನ್ನು ಪ್ರಾರಂಭಿಸಲು ಪ್ರಾರಂಭಿಸಿತು ಎನ್ನಲಾಗುತ್ತಿದೆ. ಏನಿದು ಪ್ರಾಜೆಕ್ಟ್ ಟೈಗರ್? ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಪ್ರಾರಂಭಿಸಿದ ಪ್ರಾಜೆಕ್ಟ್ ಟೈಗರ್ ಇದೊಂದು ಅಭಿಯಾನವಾಗಿದ್ದು, ಹುಲಿಯನ್ನು ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಮಾಡುವ ಉದ್ದೇಶವಾಗಿದ್ದೆ. ಈ ಹಿನ್ನೆಲೆ ಈ ಅಭಿಯಾನ ಉತ್ತರಾಖಂಡ್ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಿಂದ ಪ್ರಾರಂಭವಾಯಿತು. ಇದರ ಮೂಲ ಉದ್ದೇಶವೇ ಜೀವವೈವಿಧ್ಯ ಪ್ರಮುಖ ಭಾಗವಾದ ಹುಲಿಯನ್ನು ರಕ್ಷಿಸುವುದಾಗಿತ್ತು. ಈ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ದೇಶದಲ್ಲಿ ಮೂವತ್ತೇಳು ಸಾವಿರದ ಏಳುನೂರ ಅರವತ್ತ ಒಂದು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವ ಇಪ್ಪತ್ತೇಳು ಹುಲಿ ಮೀಸಲು ಪ್ರದೇಶವನ್ನು ರಚಿಸಲಾಯಿತು. ಈ ಮೂಲಕ ಹುಲಿಗಳ ಸಂತತಿ ನಶಿಸಿ ಹೋಗುವುದನ್ನು ಕಡಿಮೆ ಮಾಡಿ ಅವುಗಳ ಆವಾಸಸ್ಥಾನವನ್ನು ಸುರಕ್ಷಿತ ಪ್ರದೇಶವೆಂದು ಘೋಷಿಸಲಾಯಿತು. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ.